Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮೊದಲನೇ ದಿವಸ ಚೈತ್ರ ಕುಂದಾಪುರ ಅವ್ರಿಗೆ ಸೇರಿದ್ರೆ, ಎರಡನೇ ದಿವಸ ಉಗ್ರಂ ಮಂಜು ಅವರಿಗೆ ಸೇರಬೇಕು ಅಂತ ನಮಗನ್ನಿಸ್ತು. ಎರಡನೇ ದಿವಸದ ಎಪಿಸೋಡ್ನ ಕೊನೆಯ ಹತ್ತು ನಿಮಿಷ ತಮ್ಮ ಅಸಾಧಾರಣ ಕಾಮಿಡಿ ಮಿಮಿಕ್ರಿಯಿಂದ ಇಡೀ ಎಪಿಸೋಡ್ನ ಅವರು ನುಂಗ್ ಹಾಕಿದ್ರು ಅಂತಲೇ ಹೇಳ್ಬಹುದು. ಲಾಯರ್ ಜಗದೀಶ್ ಅವರು ಆಡೋ ಡಬಲ್ ಗೇಮ್ ಆಟಗಳನ್ನ, ಅವರು ಯಮುನಾ ಅವ್ರ ಜೊತೆ ಸೇರಿ ಮಾಡೋ ಸಂಭಾಷಣೆಗಳು, ಯಮುನಾ ಹಾಗೂ ಲಾಯರ್ ಜಗದೀಶ್ ಇಬ್ಬರು ನಡೆಯೋ ಶೈಲಿ, ಭಾವಭಂಗಿಗಳು, ಲಾಯರ್ ಜಗದೀಶ್ ಪಾತ್ರೆ ತೊಳೆಯೋದನ್ನು ಯಮುನಾ ಅವರು ಗಮನಿಸಿ ಅದರಿಂದ ರೂಲ್ಸ್ ಬ್ರೇಕ್ ಆಗಿದೆ ಅಂತ ಹೇಳೋ ಶೈಲಿ ಎಲ್ಲವನ್ನು ಅವರು ನರಕದ ಬಾಗಿಲ ಮುಂದೆ ಮಾಡಿದ್ದು ಅದ್ಭುತವಾಗಿತ್ತು ಮತ್ತು ವೀಕ್ಷಕರು ಹೊಟ್ಟೆ ಹುಣ್ಣಾಗೋ ಹಾಗೆ ನಗೋ ಹಾಗೆ ಮಾಡಿದ್ರು. ಇದನ್ನು ಹೊರತುಪಡಿಸು ಕೂಡ ಅವರು ಲಾಯರ್ ಜಗದೀಶ್ ಅವರ ಗೇಮ್ ಸ್ಟ್ರಾಟಜಿನ ಸರಿಯಾಗಿ ಡಿಕೋಡ್ ಮಾಡಿದ್ರು. ದಿನದಲ್ಲಿ ಬರಬಹುದಾದಂತಹ ಟಾಸ್ಕ್ ವಿಚಾರದಲ್ಲೂ ಕೂಡ ಎಲ್ಲ ತಮ್ಮ ಸ್ವರ್ಗದ ಸದಸ್ಯರಿಗೆ ಒಳ್ಳೆಯ ರೀತಿಯ ಸಲಹೆಗಳನ್ನ ಕೊಟ್ಟರು. ಇನ್ನು ರಂಜಿತ್ ಮತ್ತು ಐಶ್ವರ್ಯ ಮಧ್ಯದ ಲವ್ ಸ್ಟೋರಿಯ ಬಗ್ಗೆ ಎಲ್ಲರೂ ಕಾಮಿಡಿ ಮಾಡ್ತಾ ನಗ್ತಾ ಇದ್ದಾಗ ಇವರು ಕೂಡ ಅಲ್ಲಿ ಸೇರಿಕೊಂಡು ಐಶ್ವರ್ಯ ಅವರ ಹೆಗಲ ಮೇಲೆ ಕೈ ಹಾಕಿ ಒಂದಷ್ಟು ಕಾಮಿಡಿನ ಸೃಷ್ಟಿ ಮಾಡಿದ್ರು. ಮೊದಲ ದಿನ ಸ್ವರ್ಗವಾಸಿಗಳು ಯಾವ ರೀತಿ ನರಕವಾಸಿಗಳು ಮಾಡಬಹುದಾದ ಸ್ಟ್ರಾಟಜಿಗಳನ್ನ ಹೇಗೆ ಎದುರಿಸಬೇಕು ಅಂತ ಇಡೀ ತಂಡಕ್ಕೆ ತಮ್ಮ ಸಲಹೆಗಳನ್ನ ಕೂಡ ಹಂಚಿಕೊಂಡ್ರು. ತಮ್ಮ ನಿರ್ಧಾರಗಳು, ನಡವಳಿಕೆ ಮತ್ತು ಮಾತುಗಳಲ್ಲಿ ಪ್ರಬುದ್ಧತೆ ಮತ್ತು ಹಿಡಿತ ಎರಡೂ ಕಾಣಿಸ್ತು. ಇನ್ನು ನೇರ ನಾಮಿನೇಷನ್ ಸಮಯ ಯಮುನಾ ಅವರು, ಉಗ್ರಂ ಮಂಜು ಅವರು ತಂಡದ ಚರ್ಚೆಯ ಸಮಯ ಡಾಮಿನೇಟಿಂಗ್ ಆಗಿ ಕಂಡುಬಂದು ಅಭಿಪ್ರಾಯಗಳನ್ನ ಬೇರೆಯವ್ರ ಮೇಲೆ ಹೇರೋಕೆ ಪ್ರಯತ್ನ ಪಟ್ಟರು ಅಂತ ಹೇಳಿದ್ರು. ಆದರೆ ನಮಗೆ ಎಲ್ಲೂ ಕೂಡ ಉಗ್ರಂ ಮಂಜು ಅವರು ಡಾಮಿನೇಟಿಂಗ್ ಆಗಿ ಕಾಣಿಸ್ಲಿಲ್ಲ. ತಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹಂಚಿಕೊಂಡ್ರು ಹಾಗೂ ಬೇರೆಯವ್ರಿಗೂ ಕೂಡ ಮಾತಾಡೋಕೆ ಅವಕಾಶ ಮಾಡಿಕೊಡೋ ಮನಸ್ಥಿತಿನ ಹೊಂದಿದ್ರು ಅಂತ ನಮ್ಮ ಅನಿಸಿಕೆ. ಹಾಗಾಗಿ ಒಟ್ಟಾರೆಯಾಗಿ ಉಗ್ರಂ ಮಂಜು ಅವರು ಒಬ್ಬ ಎಲ್ಲ ಆಲ್ರೌಂಡ್ ಕಂಟೆಸ್ಟೆಂಟ್ ಆಗಿ ಹೊರಹೊಮ್ತಾ ಇದ್ದಾರೆ ಹಾಗೂ ಈ ಕ್ಷಣಕ್ಕೆ ಈ ಸೀಸನ್ನ ಟಾಪ್ ಐದಕ್ಕೆ ಹೋಗೋಕ್ಕೆ ನೆಚ್ಚಿನ ಸ್ಪರ್ಧಿ ಉಗ್ರಂ ಮಂಜು ಆಗಿದ್ದಾರೆ ಅಂತಾನೆ ಹೇಳಬಹುದು.